ಹಾಯ್ ಫ್ರೆಂಡ್ಸ್, ಇವತ್ತು ಭಾರತ ಸಂವಿಧಾನಕ್ಕೆ ಯಾವ ಯಾವ ಅಂಶಗಳನ್ನು ಎರವಲು ಪಡೆದುಕೊಳ್ಳಲಾಗಿದೆ ಅಂತ ನೋಡೋಣ. ಮೊದಲನೇದಾಗಿ ಅಮೇರಿಕ ಸಂವಿಧಾನದಿಂದ ಯಾವ ಅಂಶಗಳನ್ನು ಎರವಲಾಗಿ ಪಡೆದುಕೊಳ್ಳಲಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಪ್ರಸ್ತಾವನೆ, ಸಂವಿಧಾನದ ಪ್ರಸ್ತಾವನೆ, ಮೂಲಭೂತ ಹಕ್ಕುಗಳು, ಸ್ವತಂತ್ರ ನ್ಯಾಯಾಂಗ, ಮಹಾಭಿಯೋಗ, ನ್ಯಾಯಿಕ ಪುನರವಲೋಕನ, ಉಪರಾಷ್ಟ್ರಪತಿಯ ಹುದ್ದೆ. ಇಂಗ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು: ಸಂಸದೀಯ ಪದ್ಧತಿಯ ಸರ್ಕಾರ, ಕ್ಯಾಬಿನೆಟ್ ಪದ್ಧತಿ, ಲೋಕಸಭಾ ಸ್ಪೀಕರ್, ಏಕಪೌರತ್ವ, ರಿಟ್ಗಳು, ಪ್ರಧಾನಮಂತ್ರಿಯ ಹುದ್ದೆ, ದ್ವಿಸದನ ಪದ್ಧತಿ, ಸರ್ಕಾರದ ಸ್ವರೂಪ, ಕಾನೂನು ರಚನಾ ಪ್ರಕ್ರಿಯೆ. ನೆಕ್ಸ್ಟು ಆಸ್ಟ್ರೇಲಿಯಾ ಸಂವಿಧಾನದಿಂದ ಯಾವ ಅಂಶಗಳನ್ನ ಎರವಲು ಪಡೆಯಲಾಗಿದೆ ಅಂತ ನೋಡೋಣ. ಸಮವರ್ತಿ ಪಟ್ಟಿ, ಸಂಸತ್ತಿನ ಜಂಟಿ ಅಧಿವೇಶನ. ರಷ್ಯಾ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು: ಮೂಲಭೂತ ಕರ್ತವ್ಯಗಳು, ಪಂಚವಾರ್ಷಿಕ ಯೋಜನೆಗಳು, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ. ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು: ಸಂವಿಧಾನದ ತಿದ್ದುಪಡಿ ವಿಧಾನ, ರಾಜ್ಯಸಭೆ ಚುನಾವಣೆ. ಜರ್ಮನಿ ದೇಶದ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು: ತುರ್ತು ಪರಿಸ್ಥಿತಿ ಸಮಯದಲ್ಲಿ ಮೂಲಭೂತ ಹಕ್ಕುಗಳನ್ನು ವಜಾ ಮಾಡುವುದು. ಮತ್ತು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು: ರಾಜ್ಯ ನಿರ್ದೇಶಕ ತತ್ವಗಳು. ಕೆನಡಾ ಸಂವಿಧಾನದಿಂದ ಎರವಲು ಪಡೆದಂತಹ ಅಂಶಗಳು: ಬಲಿಷ್ಠ ಕೇಂದ್ರ ಸರ್ಕಾರ, ಶೇಷಾಧಿಕಾರ, ಸಂಯುಕ್ತ ವ್ಯವಸ್ಥೆ, ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರ. ಫ್ರಾನ್ಸ್ ಕ್ರಾಂತಿಯಿಂದ ಎರವಲು ಪಡೆದ ಅಂಶಗಳು: ಗಣರಾಜ್ಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.